ಚಾರ್ಜ್ ಫ್ರೇಮ್ ದಾಖಲೆಗೆ ಎಲ್ಲ ಆರೋಪಿಗಳಿಂದ ಸಹಿ ಪ್ರಕ್ರಿಯೆ ಆರಂಭ ಆಗಿದೆ. ಚಾರ್ಜಸ್ ಫ್ರೇಮ್ ಆಯಿತು, ಅದಾದ ನಂತರದ ಪ್ರೊಸೀಜರ್ ಸಹಿ ಪ್ರಕ್ರಿಯೆ ಆರಂಭ ಆಗಿದೆ. ಎಲ್ಲ ಆರೋಪಿಗಳಿಂದ ಸಹಿ ತೆಗೆದುಕೊಳ್ಳಲಾಗುತ್ತೆ. ದೋಷಾರೋಪಣೆ ದಾಖಲೆಗೆ ಸಹಿ ಪಡೆದ ನಂತರವೇ ಈ ಪ್ರಕ್ರಿಯೆ ಪೂರ್ಣ ಆಗೋದು. ಏನೇನು ಆರೋಪ ಅದನ್ನ ಕೋರ್ಟ್ ನಿಗದಿ ಮಾಡಿದೆ. ಆರೋಪವನ್ನ ಯಾವ ಆರೋಪಿಗಳು ಒಪ್ಕೊಂಡಿಲ್ಲ. ಹದಿನೇಳು ಆರೋಪಿಗಳು ಆರೋಪವನ್ನ ಒಪ್ಕೊಂಡಿಲ್ಲ, ಸುಳ್ಳು ಅಂತ ಹೇಳಿದ್ದಾರೆ. ಈಗ ಸಹಿ ಪಡೆದ ನಂತರ ಪ್ರಕ್ರಿಯೆ ಪೂರ್ಣ ಆಗತ್ತೆ. ದೋಷಾರೋಪಣೆ ದಾಖಲೆಗೆ ಸಹಿ ಪಡಿತಾ ಇದ್ದಾರೆ. ಸಹಿ ಪಡೆದ ನಂತರ ದರ್ಶನ್ ಸೇರಿದಂತೆ ಏಳು ಆರೋಪಿಗಳು ಜೈಲಿಗೆ ಮತ್ತೆ ಶಿಫ್ಟ್ ಆಗ್ತಾರೆ. ಕೋರ್ಟ್ನಿಂದ ಮತ್ತೆ ಪರಪ್ಪನ ಅಗ್ರಹಾರ. ಇಲ್ಲಿಂದ ಕೇಸಿನ ಟ್ರಯಲ್ ಶುರುವಾಗತ್ತೆ. ಆರೋಪಿಗಳಿಗೆ ಒಂದಂತೂ ಕ್ಲಾರಿಟಿ ಸಿಕ್ತು, ತಮ್ಮ ಮೇಲಿರುವಂತ ಆರೋಪಗಳು ಏನೇನು ಅಂತ. ಎರಡು ತಿಂಗಳ ಬಳಿಕ ಮುಖಾಮುಖಿಯಾದ ಪವಿತ್ರ ಗೌಡ ದರ್ಶನ್ ಜಾಮೀನು ರದ್ದಾದ ಬಳಿಕ ಮೊದಲ ಬಾರಿ ನೇರ ನೇರ ಭೇಟಿಯಾಗಿದ್ದು. ಜಾಮೀನು ರದ್ದಾದ ನಂತರ ಎಂಬತ್ತೊಂದು ದಿನದ ನಂತರ ಕೋರ್ಟ್ ಹಾಲ್ನಲ್ಲಿ ದರ್ಶನ್ ಪವಿತ್ರ ಮುಖಾಮುಖಿಯಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಇದೇ ವರ್ಷ ಆಗಸ್ಟ್ ಹದಿನಾಲ್ಕರಂದು ಸುಪ್ರೀಂ ಕೋರ್ಟ್ ಜಾಮೀನು ರದ್ದುಗೊಳಿಸಿತ್ತು. ಪರಪ್ಪನ ಅಗ್ರಹಾರ ಸೇರಿದ್ರು ಏಳು ಮಂದಿ. ಎಂಬತ್ತೊಂದು ದಿನದ ನಂತರ ಕೋರ್ಟ್ ಹಾಲ್ನಲ್ಲಿ ದರ್ಶನ್ ಪವಿತ್ರ ಮುಖಾಮುಖಿಯಾಗಿತ್ತು. ಎರಡು ತಿಂಗಳ ನಂತರ ಒಂದೇ ಜೈಲ್ನಲ್ಲಿರೋದು, ಪರಪ್ಪನ ಅಗ್ರಹಾರ ಜೈಲು. ಆಬ್ವಿಯಸ್ಲಿ ಮುಖಾಮುಖಿ ಇಲ್ಲ. ಈಗ ಜೈಲಿನಿಂದ ಹೊರಗಡೆ ಬಂದ ಮೇಲೆ ಕೋರ್ಟ್ ಹಾಲ್ನಲ್ಲಿದ್ದಾರಲ್ಲ, ಅಲ್ಲಿ ಈಗ ಮುಖಾಮುಖಿಯಾಗಿರೋದು ಎಂಬತ್ತೊಂದು ದಿನದ ನಂತರ. ಎರಡು ತಿಂಗಳ ಬಳಿಕ ಪವಿತ್ರ ಗೌಡ ಮತ್ತು ದರ್ಶನ್ ಫೇಸ್ ಟು ಫೇಸ್ ಆಗಿರೋದು ಬಹಳ ದೊಡ್ಡ ಸಂಕಷ್ಟವನ್ನ ತಂದಿಟ್ಟಿದೆ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಈ ಪ್ರಕರಣದ ಎಲ್ಲ ಆರೋಪಿಗಳಿಗೆ. ಬಹಳಷ್ಟು ಅಚ್ಚರಿ ಕೂಡ ಇದೆ ಈ ಪ್ರಕರಣದಲ್ಲಿ. ಈ ಪ್ರಕರಣದ ಕೆಲ ಆರೋಪಿಗಳು ದರ್ಶನ್ ರನ್ನ ಫೇಸ್ ಟು ಫೇಸ್ ನೋಡೇ ಇಲ್ಲ. ದರ್ಶನ್ ಯಾರು ಅನ್ನೋದು ಗೊತ್ತಿರುತ್ತೆ, ಮುಖತಃ ಭೇಟಿನೇ ಆಗಿರ್ಲಿಲ್ಲ ಅಂತವರು ಕೂಡ ಈ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕೋರ್ಟ್ ಹಾಲ್ನಲ್ಲಿ ದರ್ಶನ್ ಪವಿತ್ರ ಎರಡು ತಿಂಗಳ ನಂತರ ಮುಖಾಮುಖಿಯಾಗಿರೋದು. ಕೆಲ ಪ್ರೊಸೀಜರ್ಗಳು ನಡೀತಾ ಇದೆ, ಅದಾದ ನಂತರ ಮತ್ತೆ ವಾಪಸ್ ಪರಪ್ಪನ ಅಗ್ರಹಾರ. ಈಗ ಕೇಸಿನ ಟ್ರಯಲ್ ಆರಂಭ ಆಗ್ತಾ ಇದೆ ನವೆಂಬರ್ ಹತ್ತರಿಂದ.
ಹೈ ಪ್ರೊಫೈಲ್ ಪ್ರಕರಣ ಇದು. ಕನ್ನಡದ ಸ್ಟಾರ್ ನಟನ ಹೆಸರು ಈ ಪ್ರಕರಣದಲ್ಲಿ ಅನ್ನೋದು ಇಡೀ ದೇಶದಾದ್ಯಂತ ಸುದ್ದಿ ಆಯ್ತು. ಕಳೆದ ಜೂನ್ನಲ್ಲಿ ಆದಂತಹ ಪ್ರಕರಣ, ಪ್ರಕರಣದ ಆರೋಪಿಗಳಿಗೆ ಜಾಮೀನು ಸಿಕ್ಕಿದ್ದು ಕಳೆದ ಡಿಸೆಂಬರ್ನಲ್ಲಿ, ಡಿಸೆಂಬರ್ ಹದಿಮೂರಕ್ಕೆ. ಹೈಕೋರ್ಟ್ ಕೊಟ್ಟಂತ ಜಾಮೀನನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪೊಲೀಸರು ಪ್ರಶ್ನೆ ಮಾಡ್ತಾರೆ. ಇದೇ ವರ್ಷ ಆಗಸ್ಟ್ ಹದಿನಾಲ್ಕಕ್ಕೆ ಸುಪ್ರೀಂ ಕೋರ್ಟ್ ಜಾಮೀನನ್ನ ರದ್ದು ಮಾಡುತ್ತೆ. ಮತ್ತೆ ಪ್ರಕರಣದ ಏಳು ಆರೋಪಿಗಳು, ದರ್ಶನ್ ಪವಿತ್ರ ಸೇರಿದಂತೆ ಏಳು ಆರೋಪಿಗಳು ಮತ್ತೆ ಪರಪ್ಪನ ಅಗ್ರಹಾರ ಸೇರ್ತಾರೆ. ಕಳೆದ ಬಾರಿ ಡಿಸೆಂಬರ್ ಹದಿಮೂರಕ್ಕೆ ಈ ಪ್ರಕರಣದಲ್ಲಿ ಜಾಮೀನು ಸಿಗೋದಕ್ಕೂ ಮುಂಚೆನೆ ಮಧ್ಯಂತರ ಜಾಮೀನಿನ ಮೇಲೆ ದರ್ಶನ್ ಆಚೆ ಬಂದಾಗಿತ್ತು, ಬೆನ್ನೋವು ಅಂತ. ಈ ಬಾರಿ ಪರಪ್ಪನ ಅಗ್ರಹಾರ ಸೇರಿದಾಗ್ಲೂ ದರ್ಶನ್ ಮತ್ತೆ ಬೆನ್ನು ನೋವು ಬೆನ್ನು ನೋವು ಅಂತ ಅರ್ಜಿ ಮೇಲೆ ಅರ್ಜಿ ಹಾಕಿತ್ತು. ಹಾಸಿಗೆ, ದಿಂಬು, ಕನಿಷ್ಠ ಸೌಲಭ್ಯ, ಸಾಲು ಸಾಲು ಅರ್ಜಿಗಳನ್ನ ಹಾಕಿದ್ರು. ಯಾವುದೂ ದರ್ಶನ್ ಕೈ ಹಿಡಿಲಿಲ್ಲ. ಈಗ ಕೇಸಿನ ಟ್ರಯಲ್ ಶುರುವಾಗಿದೆ, ಚಾರ್ಜಸ್ ಫ್ರೇಮ್ ಆಗಿದೆ. ಎಲ್ಲಾ ಹದಿನೇಳು ಆರೋಪಿಗಳ ಮೇಲಿರುವಂತ ಆರೋಪಗಳು ಏನೇನು? ಈ ಪ್ರಕರಣದಲ್ಲಿ ನನ್ನ ಪಾತ್ರವೇ ಇಲ್ಲ, ನನಗೇನೂ ಗೊತ್ತಿಲ್ಲ, ಈ ಪ್ರಕರಣದಿಂದ ನಾನು ದೂರ ಅಂತ ಪವಿತ್ರ ಗೌಡ ಸ್ಟಾರ್ಟಿಂಗ್ ಇಂದನೂ ಹೇಳ್ತಾ ಬಂದ್ರು. ಈಗ ಆಕೆ ಮೇಲಿರುವಂತ ಆರೋಪ ಏನು ಅದನ್ನು ಕೂಡ ಕೋರ್ಟ್ ಓದಿ ಹೇಳಿದೆ. ರೇಣುಕಾಸ್ವಾಮಿ ಪವಿತ್ರಾಗೆ ಅಶ್ಲೀಲ ಮೆಸೇಜ್ ಹಾಕಿತ್ತು, ಪಟ್ಟಣಗೆರೆ ಶೆಡ್ಡಿಗೆ ಪವಿತ್ರ ಗೌಡ ಹೋಗಿತ್ತು, ಚಪ್ಪಲಿಯಿಂದ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿತ್ತು. ಸಾಲು ಸಾಲು ಆರೋಪಗಳನ್ನ ಕೋರ್ಟ್ ಓದಿ ಹೇಳಿದೆ. ಆಕೆಯ ಪಾತ್ರ, ಪ್ರಕರಣದ ಹದಿನೇಳು ಆರೋಪಿಗಳ ಪಾತ್ರ ಏನೇನಿದೆ, ಅವರ ಮೇಲಿರುವಂತಹ ಆರೋಪಗಳೇನು, ಇದನ್ನ ಕೋರ್ಟ್ ಈಗಾಗಲೇ ತಿಳಿಸಿದೆ. ಒಪ್ಕೊಂಡಿಲ್ಲ ಯಾವ ಆರೋಪಿಗಳು, ಗೊತ್ತಿರೋದೇ ಅದು. ಇಂಥ ಪ್ರಕರಣದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ತನ್ನ ಮೇಲೆ ಬಂದಂತ ಆರೋಪವನ್ನ ಒಪ್ಕೊಳ್ಳೋದಿಲ್ಲ. ಈಗ ಕೇಸಿನ ವಿಚಾರಣೆ, ವಾದ ಪ್ರತಿವಾದ ಶುರುವಾಗುತ್ತೆ.
ಇದು Asianet News Network ಪ್ರಸ್ತುತಿ.